ಮಾಧವಾನಂದ ಪ್ರಭು ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ಗುರುಪುತ್ರೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ಜಗನ್ನಾಥ ಮಹಾರಾಜ್ ಕಿ ಜೈ. ಸದ್ಗುರು ಸಮರ್ಥ ಕಾಡ್ ಸಿದ್ದೇಶ್ವರ ಮೊದಲ ಮಾಡಿಕೊಂಡು ಸುಕ್ಷೇತ್ರ ಇಂಚಗೇರಿ ಮಠದ ಪೀಠಾಧಿಪತಿಗಳಾದಂಥ ಕಾಯಕಯೋಗಿ ಸದ್ಗುರು ಸಮರ್ಥ ರೇವಣ ಸಿದ್ದೇಶ್ವರ ಮಹಾರಾಜರ ಪಾದಕ್ಕೆ ಅನಂತ ಅನಂತ ಕೋಟಿ ನಮಸ್ಕಾರ ಸಲ್ಲಿಸಿ, ಹುಬ್ಬಳ್ಳಿ ಶಹರದಿಂದ ಹಾಗೂ ಗುಲ್ಬರ್ಗಾ ಮಹಾನಗರದಿಂದ ಸುಕ್ಷೇತ್ರ ಹಿಪ್ಪರಗಿ ಸಂಗಮೇಶ್ವರ ಮಠದಿಂದ ಹತ್ತನೇ ಭಾಗದಿಂದ ಬಂದಂಥ ಎಲ್ಲ ದಿಂಡಿ ಪಾದಯಾತ್ರ ಪಾದಗಳ ಅನಂತ ಅನಂತ ಕೋಟಿ ನಮಸ್ಕಾರ ಸಲ್ಲಿಸಿ, ಈ ಬ್ರಹ್ಮ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಪೂಜ್ಯರ ಪಾದಗಳ ಅನಂತ ಅನಂತ ಕೋಟಿ ನಮಸ್ಕಾರ ಸಲ್ಲಿಸಿ, ಇಲ್ಲೆಲ್ಲ ಕೂಡಿದಂಥ ಗುರು ಹಿರಿಯರಿಗೂ ಅಣ್ಣ ತಮ್ಮಂದಿರು ತಾಯಂದಿರ ಪಾದಗಳ ಅನಂತ ಅನಂತ ಕೋಟಿ ನಮಸ್ಕಾರ ಸಲ್ಲಿಸಿ, ಇವತ್ತೆರಡನೇ ದಿನ ಐದು ಮಂದಿ ಮಹಾಜ್ಞಾನಿಗಳ ಜ್ಞಾನದ ಸಪ್ತಾಹ ಸದ್ಗುರು ಬಾಬಾಸಾಹೇಬ್ ಮಹಾರಾಜರ, ಸದ್ಗುರು ಗಿರಿಮಲ್ಲೇಶ್ವರ ಮಹಾರಾಜ, ಸದ್ಗುರು ಸಮರ್ಥ ಏನಾಥ್ ಪ್ರಭು ಮಹಾರಾಜ, ಸದ್ಗುರು ಸಮರ್ಥ ಗುರುಪುತ್ರೇಶ್ವರ ಮಹಾರಾಜರ, ಸದ್ಗುರು ಸಮರ್ಥ ಜಗನ್ನಾಥ್ ಮಹಾರಾಜರ ಜ್ಞಾನಜ್ಞ ಸಪ್ತಾಹ. ಈ ಸದ್ಗುರುಗಳ ಭಗವಂತನ ಮಹಾತ್ಮ ಮಾಧವಾನಂದ ಪ್ರಭುಜಿಯವರು ಮಾಡಿದಂಥ ಅವ್ರು ಯಾರ ಸಲುವಾಗಿ ಅವತಾರ ಧಾರಣ ಮಾಡ್ಕೊಂಡು ಬಂದ್ರಪ್ಪ ಅಂದ್ರೆ ಅದಕ್ಕೆ ಹೇಳ್ತಲ್ಲ, ಜ್ಞಾನಿ ಜ್ಞಾನಿಗೆ ಕುಲವಿಲ್ಲ, ಜಾತಿವಿಲ್ಲ, ಗಗನಕ್ಕೆ ಕಂಬವಿಲ್ಲ, ಸ್ವರ್ಗದಲ್ಲಿ ಹೊಲಗೇರಿ ಇಲ್ಲ, ಸರ್ವಜ್ಞ ಅಂದಂಗ ಈ ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿಯವರು ಜಾತಿ ಎಂಬುದೊಂದು ಜೀವ, ಮಾನವ ಎಂಬುದೊಂದು ಧರ್ಮ. ಇಲ್ಲಿ ಆ ಜಾತಿ ಈ ಜಾತಿ ಏನಿಲ್ಲ. ಸ್ವರ್ಗದಾಗ ಏನಾರು ಹುಡುಕ್ತಾನೆ, ಇದು ಸ್ವರ್ಗ. ಇಂಚಗೇರಿ ಕ್ಷೇತ್ರ ಅಂದ್ರೆ ಸ್ವರ್ಗ. ಇಲ್ಲೆಲ್ಲ ಹೇಳ ಮುಂಜಾನೆ ಮಲೆ ಬಂದರೆ ಹೆಮ್ಮ ಹೆಣ್ಣೆಂಬುವರು, ಮೀಸೆ ಬಂದರೆ ಗಂಡೆಂಬುವರು. ಈ ಒಳಗಿನ ಚೈತನ್ಯ ಪರಬ್ರಹ್ಮ ಪರಮಾತ್ಮ ಒಬ್ಬದಾನ, ಅವನ ಮ್ಯಾಲ ವಿಶ್ವಾಸ ಇಡೋದು ನಾವು ನೀವು. ನಾವು ಯಾರಪ್ಪ ಅಂದ್ರೆ ಈ ಭಗವಂತನ ಆಳುಗಳಾಗಬೇಕಾಗಿತ್ತು. ನಾವು ಯಾರ ಆಳುಗಳಾಗಬೇಕಾಯ್ತಂದ್ರೆ ಈ ಭಗವಂತನ ಆಳುಗಳಾದಾಗ ಈ ಸದ್ಗುರುಗಳು ಸಿಗ್ತಾರ.
ಹಾಗಂದ್ರ ಅವ್ರು ಒಬ್ಬಗ ಜೇಲ್ ಕಟ್ಲೆ ಆದಾಗ ವಕೀಲ್ ಕವಳ ವಕೀಲ್ ಹುಡುಕಿ ಹೆಂಗ ತಾ ಯಾವಾಗ ಜಾಮೀನಾಗಿ ನಾ ಹೊರಗೆ ಬಂದೆ ನಾನು ಆಪೇನ್ ಇರ್ತೈತೋ, ನಮಗೊಬ್ಬನ ಕಟ್ಲೆ ಐತಿ. ಈ ಹುಟ್ಟಿ ಬಂದ ಮೇಲೆ ನಮಗೊಬ್ಬನ ಕಟ್ಲೆ ಐತಿ. ಯಾರಪ್ಪ ಅಂದ್ರೆ ಯಮರಾಜನ ಕಟ್ಲೆ ಐತಿ. ಯಮರಾಜಂದು ಈಗ ಒಬ್ಬಗ ಆರು ತಿಂಗಳ ಸಜಾ ಆಗಿರ್ತತಿ. ಆ ಸಜಾ ಆದಾಗ ಅವ್ನು ನಿದ್ದೆ ಹತ್ತತ್ತೇನ? ಏನದಾಗದಲ್ಲ, ಹಂಬಲ್ ಇರೋದಿಲ್ಲ. ವಕೀಲ್ ಯಾವ ಶಾನೆ ಅದಾನು, ಎಷ್ಟು ರೊಕ್ಕ ತಗೋತಾನ, ಇವತ್ತು ನಾನು ಯಾವಾಗ ಬಿಡುಗಡೆ ಮಾಡ್ತಾನು. ನಾವು ಎಂಬತ್ನಾಲ್ಕು ಲಕ್ಷ ಜೀವರಾಶಿ ತಿರುಗಿ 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 ಹಿಮಾಲಯ ಪರ್ವತದ ಟೆಲು ಬಿದ್ದ ತಮ್ಮ. ಎದರ ಸಲುವಾಗಿ? ಈ ಸದ್ಗುರು ದರ್ಶನ ಆಗದಕ್ಕ, ಫಲಾಮಣಿ ಸಲುವಾಗಿ ಅಲ್ಲ, ಈ ಸದ್ಗುರು ದರ್ಶನ ಆಗ್ಲಾರ್ಕ ಹಿಮಾಲಯ ಪರ್ವತ ಟೆಲು ಬಿದ್ದ ಸತ್ತು ಹುಟ್ಟಿ ಹುಟ್ಟಿ ಸತ್ತು. ನಮ್ಮ ಸದ್ಗುರು ಏನು ಹೇಳ್ಯಾರಪ್ಪ ಅಂದ್ರ, ನೀ ಎಲ್ಲಿರ್ತಿ ಇರ್, ಏನು ಮಾಡ್ತಿ ಮಾಡ, ಆದ್ರ ನೀತಿದಿಂದ. ನೀತಿ ಅಂದ್ರ ಖಾತೆದು ಉತ್ತಾರ ಇದ್ದಾಗ. ನಮ್ಮ ಸದ್ಗುರು ಏನಿ ಸಾಲ ಬೇಡ, ಏನೋ ಬೇಡಪ್ಪ, ವಿಶ್ವಾಸ. ಹೆಂಗ ಸದ್ಗುರು ನೋಡ್ರಿ, ಸತ್ಯವಾನ ಸಾವಿತ್ರಿ ಯಾರ ಮೇಲೆ ವಿಶ್ವಾಸ ಇತ್ತಂದ್ರ ಪರಮಾತ್ಮ ಮೇಲೆ ವಿಶ್ವಾಸ ಇಟ್ಟಾಗ ಹೊಳ್ಳೆ ಗಂಡನ ಜೀವ ಪಡಲು. ಯಮರಾಜನ ಸೋಲಿಸಿಲ್ಲಲ್ಲ, ಆ ಯಮರಾಜನ ಸನೇಕ ಬರೋಲಿ ಸದ್ಗುರು ಸನೇಕ. ಅವನ ಆಳುಗಳು ನಾವು ಆದೀವಿ ಅಂದ್ರೆ, ಅವನ ಆಳುಗಳು ಆಗಿದ್ರೆ ಒಂದು ಅರ್ಧ ಕ್ಷಣ ನಮ್ಮನ್ನು ನಮ್ಮನ್ನು ಬಿಡೋದಿಲ್ಲ. ಅಂತ ಅವತಾರಿ ಸದ್ಗುರು ಈಗ ಬಂದಾರ. ಹಿಂದ ಎಂಟನೇದವ ಯಾರಪ್ಪ ಅಂದ್ರ ನವನಾತ್ರೊಳಗ ರೇವಣ ಸಿದ್ದಿದ್ದ. ಆಗ ಎಷ್ಟು ಮಂದಿ ಆಕೆ ಬಂದಿಖಾನಾಗಿಟ್ಟದ್ಲು, ಅರವತ್ತು ಸಾವಿರ ವಾಲಿಕಿಲ್ಲಿ ಋಷಿಗಳನ್ನೆಲ್ಲ ಬಂದಿಖಾನಾಗಿಟ್ಟದ್ಲ. ಎದರ ಸಲುವಾಗಿ? ನೀ ಗುರು ಕರೆ ಇದೆಯೋ ಇಲ್ಲ ಅನ್ನೋ ಸಲುವಾಗಿ ಅವ್ರು ಏನು ಏನು ಮಾಡಿದ್ರು, ಒಂದು ಬಟ್ಲು ವಿಷ ತಯಾರು ಮಾಡಿ ಇದನ್ನು ಕುಡಿ ಅಂದಾಗ ಅವ್ರಿಗೆ ಆಗಲ್ಲದಕ್ಕಾಗಿ. ಆಗ ಸದ್ಗುರು ರೇವಣ ಸಿದ್ದೇಶ್ವರ ಅವನ ಹಿಂದಿನ ಹೆಸರು ಎಂಟನೇದವ, ಈಗ ಬಂದವ ನಮ್ಮ ನಿಮ್ಮನ್ನು ಉದ್ಧಾರ ಮಾಡಕ್ಕೆ ಬಂದವ ಎಂಟನೇದವನ. ನಮ್ಮನೆ ನಿಮ್ಮನ್ನ ಉದ್ಧಾರ ಮಾಡಾಕ ಬಂದಂಥ ಸದ್ಗುರು ಎಂಟನೇದವನ. ಆಗ ಅರವತ್ತು ಸಾವಿರ ವಾಲ್ಮೀಕಿಲ್ಲಿ ಋಷಿಗಳನ್ನೆಲ್ಲ ಬಂದೀಖಾನಾಗಿಟ್ಟಾಗ ಏನ ಇದ ನಾಮಸ್ಮರಣೆ, ಇದ ಸದ್ಗುರು ಜೈಕಾರ. ಹಿಂದ ದತ್ತ ಮಹಾರಾಜ್ ಕಿ ಜೈ, ಮಚ್ಚಂದ್ರನಾಥ ಮಹಾರಾಜ್ ಕಿ ಜೈ ಅನ್ನೋನು ಕುಡದತ್ತ. ಆ ರಾಣಿ ಏನು ತಯಾರು ಮಾಡಲು ಔಷಧ ಕುಡದ. ಅವೇನು ಬೇಯಲಿಲ್ಲ, ಆಕೆಗೆ ಏನು ಅವಶಬ್ದ ಅನ್ಲಿಲ್ಲ. ತಾಯಿ ಇನ್ನೊಂದು ವಟಕ ಕೊಡಂದತ್ತ ಸದ್ಗುರು. ಆಗ ಕೆಂದ್ಲು, ಯಪ್ಪ ನಾ ಮಾಡಿದಂಥ ತಪ್ಪಾತು, ನನಗೆ ಉಪದೇಶ ಕೊಡು ಅಂದ್ಲು. ಆ ಗುರುಗಳು ಹೇಳಿರೋ, ಏನತ್ತ, ಹಿಂದೆ ನಾನು ಶಿಷ್ಯ ಬರಾಕ್ತಾನೋ ಅವನ ಕಡೆ ನೀವು ಉಪದೇಶವ ಅಂತ. ಆಗಾರಕ್ಕೆ ವಿಶ್ವಾಸ ಮೂಡ್ತಾನ. ನಮಗೇನಾಗೈತೆ ಅಂದ್ರೆ ಹಿಂದೆ ಮಹಾದೇವಪ್ಪ ಮಹಾರಾಜರು ಹೇಳ್ತಾರೆ ನಮ್ಮ ಕಡೆ, ನಾವು ನಮ್ಮ ಮುತ್ಯಾದ ಹೊಕ್ಕಿದ್ರಿ, ನಾವು ಈಗ ಹೋಗೇ ಇಲ್ಲ, ನಮ್ಮ ಮುತ್ಯಾದ ಇಂಚಗೇರಿ ಹೊಕ್ಕಿರತ್ತ ಹೇಳ್ತಾರೆ. ಆದ್ರೆ ನಾವು ಅದು ಸನಿಯಕ್ಕಿಲ್ಲ ವಿಶ್ವಾಸ. ಆಗ ಹಿಂದೆ ಕಾಡು ಸಿದ್ದೇಶ್ವರ ಬರ್ತಿದ್ರು, ಇವು ಹೆಂಗದ ಅಂತೇಳಿ ಮತ್ತೊಂದು ಬಾಟ್ಲು ತಯಾರು ಮಾಡಿ ಹೇಳತ್ತಕ್ಕೆ. ಮತ್ತೊಂದು ಬಾಟ್ಲು ತಯಾರು ಮಾಡಿದಾಗ ಏನು ಗುರು ಅಂದಿದ್ದ ಅವ ಅದೇ ಪ್ರಕಾರ ಅದು ಹ್ಞೂ ಕೊಡೋದ ಕೊಡೋದ್ರ ನಂತರ ಉಪದೇಶ ಕೊಡಂದ್ಲು. ನಾನು ಗುರುವಿನ ತನ ದಿಂಡೂರಿ ಕುಳ್ಕೋತ ಬಾ ಅಂದ. ಹಂಗೆ ಸದ್ಗುರು ಏನು ರೇವನಾಥ್ ಮಹಾರ ರೇವಣ ಸಿದ್ದೇಶ್ವರ, ಆಗ ನಾಥಾದರೂ ಚಮಸ ನಾರಾಯಣ ಆದ್ರು, ಈಗ ಸದ್ಗುರು ಸಮರ್ಥ ರೇವಣ ಸಿದ್ದೇಶ್ವರ ಕಾಯಕ ಯೋಗಿ ಆಗಿ ನಮನಮನೆ ಉದ್ಧಾರ ಮಾಡೋಕೆ ಎಷ್ಟೋ ಆಶ್ರಮ ಹಾಳಾಗಿದ್ದು, ಎಷ್ಟೋ ಆಶ್ರಮ ಹಾಳಾಗಿದ್ದು ಇವತ್ತವ್ರನ್ನ ಜೀರ್ಣ ಉದ್ಧಾರ ಮಾಡಿದವ್ರು ಯಾರು? ಸದ್ಗುರು ಸಮರ್ಥ ರೇವಣ ಸಿದ್ದೇಶ್ವರ ಮಹಾರಾಜ. ಹೊಸವಾದು ಹಳೆಯವಾದು ಎಲ್ಲ ಮಠಗಳು ಇವತ್ತ ಕಳಸಾರೋನಾಗಿ ಮೆರ್ಯಾಗ್ತಾವ. ಯಾರ? ಈ ಸದ್ಗುರು ಪ್ರೇರಣೆ. ಅದಕ್ಕೆ ನಮ್ಮದ ಉದಾಹರಣೆ ಇದ ಮಾಗದಿಂಡೆ ಮುಗಿಸಿ ನಡು ಹೊಂಟಿದ್ದು. ಚಮತ್ಕಾರ ಮಾಡಿದಾಗ ನಮಸ್ಕಾರ ನಾವು ನೀವು ಮಾಡಿದ್ವಿ, ಚಮತ್ಕಾರ ಮಾಡಿದ್ರೆ ಯಾರೂ ನಮಸ್ಕಾರ ಮಾಡತ್ರಿಕ್ಕಿಲ್ಲ. ಇದ ದಿಂಡೆ ಹೊಳ್ಳಿ ಮಾಘ ಸಪ್ತಾಹ ಮುಗಿಸಿ ಹೊಂಟಾಗ ಹುಲ್ಲುಕುಂದಕ್ಕೆ ದಿಂಡೆ ಇತ್ತು, ಶಂಕರಪ್ಪ ಮಹಾರಾಜರು ಇದ್ರು, ಎಲ್ಲರೂ ಇದ್ರು, ರಾಮಣ್ಣ ಮಹಾರಾಜರು, ನಮ್ಮ ಶೆಟ್ರು. ಕಾಲ ಭಯಂಕರ ನೋವಾತ್ರಿ. ಭಯಂಕರ ನೋವಾಗ ನಾವು ಹುಲ್ಕುಂದ್ಕೊ ನಮ್ಮ ಊರು ಸನೆ ಐತಿ, ಇಲ್ಲೇ ಹೋಗ್ಕನತ್ತೀವ್ರು. ಮಹಾರಾಜರು ಹೇಳಿನಿ ಹಂಗಾರ ಹೋಗಪ್ಪ ಅಂದ್ರು. ಹೋಗಂದ್ರು. ಅವ ಹಿಡ್ಕಲ್ಲ ಸಿದ್ದರಾಮ ಕಕ್ಕ ಬಂದು ಕೌಜಲ್ ಮೆನ್ನಿಕೇರಿಂದ, ಯಾಕೋ ಮಹಾರಾಜ ಎಲ್ಲಿ ನಡೆದ ಅಂದ. ಹಿಂಗ್ರಿ ಕಾಲು ನೋವಾಗೈತಿ, ನಮ್ಮ ಊರು ಸನೇಪತಿ, ಮತ್ತು ಇಲ್ಲೇ ಹೋಗ್ಕನ ಹೇಳಿನಿ. ಹೇಳಿದಾಗ ಅವ ಏ ಊರಿಗೆ ಹೋಗೋದು ಬೇಡ, ನಾ ಮುತ್ತಾವಳಿಗೆ ಫೋನ್ ಹಚ್ತಾನ ಬಾ ಅಂತೇಳಿ ಬಂದ. ಮುತ್ತಾವಳಿಗೆ ಫೋನ್ ಹಚ್ಚಿರು. ಫೋನ್ ಹಚ್ಚಿದಾಗ ಚಾ ಅನ್ಕ ಭಾಳ ಕುಡಿತೀನಿ, ನಂದು ಕಪ್ನ್ಯಾಗ ಎಂದೂ ಕುಡ್ದೇ ಇಲ್ಲ, ಚಾ ತಾಟ್ನ್ಯಾಗ ಹಾಕೊಂಡು ಕುಡಿತೀನಿ. ಅವ್ರು ಏನಂದ್ರೆ ಸದ್ಗುರು ಚಾ ಬೆಲ್ಲ ಚಾ ಬಿಡನು, ಎಲ್ಲ ಮನೆಗೆ ಹೋಗಬೇಡ ಅಂದ್ರೆ. ಆಗ ಹೋಗಿದ್ರು ಉಮರಾಣಿ ದವಾಖಾನಿಗೆ ಹೋಗೋದು, ಅವ್ರು ಮೀರಿ ಹೋಗಿದ್ರು. ಅದು ಆ ಚುಂಚನೂರು ಕೆನಾಲ್ದಾಗ ಜಳಕಕ್ಕೆ ನಿಂತಾಗ ನಾಲ್ಕು ಮಂದಿ ಕೂಡಿ ಅದನ್ನು ಕಿವ ಇದನ್ನು ಹಿಚ್ಕಿರು. ಹಿಚ್ಚಿಕ್ ಏನು ನಿಮಿತ್ತಿಗೋಸ್ಕರ ಅವ್ ಚುಂಚನೂರು ಅವ್ ಡಾಕ್ಟರ್ ಸಾಹೇಬ್ರು ಎರಡು ಇಂಜೆಕ್ಷನ್ ಮಾಡ್ರು. ಅವ್ರು ಯಾವಾಗ ಆ ಬೆಲ್ಲ ಚಾ ಚಾ ಎಲ್ಲ ಬಿಡಿಸಿರು, ಆ ಕಾಲು ಆರಾಮಾತು. ಆರಾಮಾತಂದ್ರೂ ಎಷ್ಟು ವರ್ಷ ಅಂದ್ರೆ ಹನ್ನೆರಡು ವರ್ಷ. ಇವರ ರಾಮನ್ ಮಹಾರಾಜ್ರು ಅವ್ನು ಚಾನ ಬಿಟ್ಟಾನ್ರಿ ಅನ್ನೋರು ಇವ್ರು. ಏ ಬಿಡ್ಲಿ ಅಂದ್ರು. ಹನ್ನೆರಡು ವರ್ಷ ನಂತರ ಮತ್ತೆ ಬೆನಕಟ್ಟಿಗೆ ಇದ ಮಾಗದಿಂಡಿದಾಗ ಹೊಳ್ಳೆ ಬಂದರು. ಅಲ್ಲಿ ರುದ್ರಪ್ಪಕ ಹೋಳಿಗೆ ಮಾಡಿಸಿದ್ದ.
ಹೋಳಿಗೆ ಮಾಡಿಸೋದು ಅದು ಏನಪ್ಪ ಅಂದ್ರೆ ಸದ್ಗುರೇ ಗುರ್ತ. ಆಗ ಬಿ ಪಿ ಲೋ ಆಗೈತಿ, ನೀವು ಬೆಲಸ್ತೀನಿ ಡಾಕ್ಟ್ರುಗಳು ಹೇಳೋರು, ಗುರುವಿನ ಆಜ್ಞೆ ಆಗ್ಬೇಕಲ್ಲ. ಆಗ ಅವ ಸದ್ಗುರು ಗೊತ್ತ ಅವಲಕ್ಕೂ ಇದು ಬೆನಕಾಟಿಗೆ ಬಂದ, ಏ ಇಲ್ಲ ಹನ್ನೆರಡು ವರ್ಷಗಳು ಉಪವಾಸ ಐತೆ, ಅವ್ನಿಗೆ ಹೋಳಿಗೆ ಹಾಕ್ರಿ ಚಾ ಕೊಡ್ರಿ. ಹನ್ನೆರಡು ವರ್ಷಗಳು ಉಪವಾಸ ಐತದ, ಹೋಳಿಗೆ ಚಾ ಕೊಟ್ಟು ಬಿಡ್ರಿ. ಮತ್ತು ಅದೇನು ಈಗ ಅವ ಸದ್ಗುರು ತಿನಿಸಿದ, ಮತ್ತು ಬಿ ಪಿ ಎಲ್ಲ ಬರ್ ಅವನು ಅವನ ಪ್ರೇರಣೆಯಿಂದ ನಾವು ಅವನ ಆಳಾದಾಗ, ಆ ಭಗವಂತನ ಆಳಾದಾಗ ನಮಗೆ ಯಮರಾಜನ ಕಟ್ಲೇನು ಬರೋದಿಲ್ಲ, ಯಾರು ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಹರ ಕಾಯಲಾರ. ಅದಕ್ಕೆ ನೋಡ್ರಿ ಮಹಾತ್ಮ ಮಾಧವಾನಂದ ಪ್ರಭುಜೂರು ನಮ್ಮೂರಿಗೆನ, ನಮ್ಮೂರಿಂದ ಯಾಕಂದ್ರೆ ಮಾಧವಾನಂದ ಪ್ರಭುಜವರು ಮಾಡಿದಂಥ ಉಪಕಾರ ನಾವು ಎಷ್ಟು ಸಲ ಹುಟ್ಟಿ ಸತ್ತು ಬಂದ್ರೆ ಅವನ ಉಪಕಾರ ತೀರ್ಸಕ್ಕೆ ಯಾರಪ್ಪಗೂ ಸಾಧ್ಯ ಇಲ್ಲ. ನಮ್ಮೂರಿಗೆ ನೀರಿದ್ದಿದ್ದಿಲ್ಲ. ಇವರ ಶೆಟ್ರಿಗೆ ಬಂದಾರ ಮಲ್ಲಿಕಾರ್ಜುನ ಶೆಟ್ರು, ಅವ್ರ ಕುಟುಂಬಕ್ಕೆ ಆಕೆ ನಟ ಕೊಡೋದಲ್ಲ, ನಿಮ್ಮೂರಿಗೆ ನೀರು ಕೊಡ್ತಾನಂದ್ರತ್ ದೇವ್ರು. ನೀರು ಕೊಡ್ತಾನಂದ್ರೆ ಹೆಂಗೆ ಕೊಟ್ಟಾರ ಅಂದ್ರೆ ಶಂಕರಪ್ಪ ಮಹಾರಾಜರಿಗೆ ಗೊತ್ತೈತೆ ನಮ್ಮೂರು ಪ ಹಿಂಗೆ ಏರ್ ಮ್ಯಾಲ ಪರಿಶಿ ನೀರು ಹೊಡ್ರ ನೋಡತ್ ಹಂಗ ದೇವರು. ಏ ಸಪ್ತಾಹಕ್ಕೆ ಮೂರು ದಿನ ಸಪ್ತಾಹ, ಏ ನೀರು ಹೊಡ್ರಿ ನೋಡತ್. ಅವ್ರ ಜೋಡಿ ಇದ್ದವರು ಏನು ದೇವರು ವೆಂಕಟಪ್ಪ ಪಾಪ ಸಾ ಸೇದುಬಾಯಿಂದ ಹೊತ್ತು ನೀರು ತತ್ತಾವು, ನೀರು ಹೊಡ್ರಿರ್ತಾರು, ಹಂಗೆ ನೀರು ಹೊಡ್ರಿರ್ತಾರ ಅಂದ್ರತ್. ಆಗ ಅವ್ರಿಗೆ ಹೇಳ್ರತ್ ಸದ್ಗುರು ಮಹಾತ್ಮ ಮಾಧವಾನಂದ ಪ್ರಭುಜೂರು, ಏಯ್ ಎಲ್ಲಿ ಗಂಗಾನ ಹಾಸ್ತರೋ ಅಂದ್ರ ದೇವ್ರು, ಎಲ್ಲಿ ಗಂಗಾ ಹಾಯಕದಾಳ. ನಮ್ಮಲ್ಲಿ ಮಂದಿ ಅಂದ್ರತ್ತ ಯಾವಾಗ ಗಂಗಾ ಹಾಯ್ತಾಳು ಯಾವಾಗ ನೋಡ್ತೀವಿ, ಹೆಜ್ಜೆ ಹೆಜ್ಜೆಗೆ ಬೋರ ಎಲ್ಲ ಕಡೆ ಗಂಗಾ ಅಂದ್ರೆ ಹಿಡ್ಕಲ್ ಡ್ಯಾಮ್ದಿಂದ ಕಾವಲಿ ತಂದ ಅಲ್ಲಿ ಊರು ಬಡ್ಡ್ಯಾಗ ಹಾಸಿರು ಅಂದಿನ ಮಾತು ಸುಳ್ಳು ಅನ್ನಂಗಿಲ್ಲ. ಆ ಸದ್ಗುರು ಈಗ ಅದ ಅವತಾರ ಸದ್ಗುರು ಸುಮತ್ರ ರೇವಣ ಸಿದ್ದೇಶ್ವರ ಮಹಾರಾಜರು ಬಂದಾರ. ಯಾಕಂದ್ರೆ ಈ ಮನಸ್ಸು ಉಡಾಳ ದನ ಇದ್ದಂಗ, ಉಡಾಳ ದನಕ್ಕೆ ಬೇಕಾದ್ರೆ ಗುದ್ದಿಗಾಲ ಬಿಗಿಬೇಕು, ಬೇಕಾದ್ರೆ ಗುದ್ದ್ಯಾರ ಕಟ್ಟಬೇಕು. ಹಂಗೆ ಸದ್ಗುರುವಿನ ಗುದ್ದಿ ನಮಗೆ ನಿಮಗೆ ಕಟ್ಟ್ಯಾರ. ಆ ಸದ್ಗುರು ಮೇಲೆ ಇಡುವಂಥ ವಿಶ್ವಾಸ ಈಗಿರುವಂಥ ಸದ್ಗುರು ಸುಮತ್ರ ರೇವಣ ಸಿದ್ದೇಶ್ವರ ಮಹಾರಾಜ ನಮಗೆ ನಿಮಗೆ ಕೊಡ್ಲತ್ತ ಬೇಡ್ಕೊ. ರಾಜಾದಿರಾಜ್ ಸದ್ಗುರುನಾಥ್ ಜಗನ್ನಾಥ್ ಮಹಾರಾಜ್ ಕಿ ಜೈ.
ಇಲ್ಲಿವರೆಗೆ ಸತ್ಯಪ್ಪ.